ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ಇತ್ತೀಚೆಗೆ ಆರಂಭವಾಗಿರುವಂತಹ ಬುಲೆಟ್ ರೈಲ್ ಯೋಜನೆಯ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ಭಾರತ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಸಾರಿಗೆಗೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ನೀಡ್ತಾ ಇದೆ. ಈ ನಿಟ್ಟಿನಲ್ಲಿ ಹೊಸ ಹೊಸ ರೈಲುಗಳನ್ನು ಪರಿಚಯ ಮಾಡ್ತಿದೆ. ಇದೀಗ ಭಾರತದಲ್ಲಿ ಬುಲೆಟ್ ರೈಲನ್ನು ಕೂಡ ಕಣಕ್ಕಿಳಿಸುವತ್ತ ಗಮನವನ್ನು ಹರಿಸಿದೆ. ಜಪಾನ್ನಲ್ಲಿನ ಬುಲೆಟ್ ಟ್ರೈನ್ ಬಗ್ಗೆ ನೀವು ಕೇಳಿರಬಹುದು. ಕಾಮನ್ ಟ್ರೈನ್ಸ್ ಸಾಮಾನ್ಯವಾಗಿ ಗಂಟೆಗೆ ಕನಿಷ್ಠ 200 ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಆದರೆ ಈ ಬುಲೆಟ್ ಟ್ರೈನ್ಗಳು ಗಂಟೆಗೆ 355 ಕಿಲೋಮೀಟರ್ವರೆಗೆ ಪ್ರಯಾಣಿಸಬಹುದಾಗಿದೆ. ಆದರೆ ಇನ್ನೂ ಕೆಲವು ಬುಲೆಟ್ ಟ್ರೈನ್ಗಳು ಇದಕ್ಕಿಂತ ಹೆಚ್ಚಿನ ವೇಗವನ್ನು ಕೂಡ ತಲುಪಿವೆ. ಮೊದಲ ಹೈಸ್ಪೀಡ್ ರೈಲುಗಳು ಜಪಾನ್ನ ಟೋಕಿಯೋ ಹಾಗೂ ಒಸಾಕಾ ಎಂಬಂತಹ ನಗರಗಳ ಮಾರ್ಗವಾಗಿ ಆರಂಭ ಆಯಿತು. ಇದನ್ನು 1964ರ ಬೇಸಿಗೆ ಒಲಿಂಪಿಕ್ಗಿಂತ ಮುಂಚೆಯೇ ಆರಂಭ ಮಾಡಲಾಗಿತ್ತು. ಜಪಾನಿನ ಇಂತಹ ಪ್ರಭಾವಶಾಲಿ ಹೈಸ್ಪೀಡ್ ಬುಲೆಟ್ ರೈಲು ಪ್ರಪಂಚದ ಇತರೆ ಭಾಗಗಳಿಗೆ ಉತ್ತಮ ಟೆಕ್ನಾಲಜಿಗಳನ್ನು ಬಳಸುವಿಕೆಗೆ ಪ್ರೇರೇಪಣೆಯನ್ನು ನೀಡಿತ್ತು. ಇದೀಗ ಭಾರತ ಕೂಡ ಇಷ್ಟೇ ವೇಗವನ್ನು ಹೊಂದಿರುವ ಬುಲೆಟ್ ಟ್ರೈನ್ಗಳ ಓಡಾಟಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಇದು 2026-27ರ ವೇಳೆಗೆ ಪೂರ್ಣ ಆಗಬಹುದು ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಮತ್ತು ಇದೇ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಜಪಾನ್ನಿಂದ 24E5 ಸೀರೀಸ್ನ ಬುಲೆಟ್ ಟ್ರೈನ್ಗಳನ್ನು ಕೂಡ ಖರೀದಿ ಮಾಡುವಂತಹ ಒಪ್ಪಂದವನ್ನು ಮಾಡಿಕೊಂಡಿದೆ. ದೇಶದ ಮೊದಲ ಬುಲೆಟ್ ಟ್ರೈನ್ ಯೋಜನೆ ಭಾರತದ ಆರ್ಥಿಕ ಕೇಂದ್ರವಾದ ಮುಂಬೈ ಹಾಗೆ ಅಹಮದಾಬಾದ್ ನಗರದೊಂದಿಗೆ ಸಂಪರ್ಕ ಮಾಡುತ್ತಿದೆ. ಈ ಕಾಮಗಿರಿ 2017ರ ಸೆಪ್ಟೆಂಬರ್ನಲ್ಲಿ ಆರಂಭವಾಗಿದ್ದು ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಈ ಯೋಜನೆ 2027ರ ಹೊತ್ತಿಗೆ ಪೂರ್ಣ ಆಗಬಹುದು ಎಂದು National High Speed Rail Corporation Limited ವ್ಯವಸ್ಥಾಪಕ ನಿರ್ದೇಶಕರಾದಂಥ ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಮೊದಲು 2026ರಲ್ಲಿ ಸೂರತ್ನಿಂದ ಬಿಲಿಮೊರಾ ನಡುವೆ ಪ್ರಾಯೋಗಿಕ ರೈಲು ಓಡಾಟವನ್ನು ನಡೆಸಲಾಗ್ತದೆ ಅಂತ ಕೂಡ ಹೇಳಿದ್ದಾರೆ. ಈ ಬುಲೆಟ್ ರೈಲ್ನ ಹಳಿ ನಿರ್ಮಾಣ ಕಾರ್ಯ ಇನ್ನೂ ಪ್ರಗತಿಯಲ್ಲಿದೆ. ಇಲ್ಲಿವರೆಗೆ 220 ಕಿಲೋಮೀಟರ್ನಷ್ಟು ಕಾರ್ಯ ಪೂರ್ಣಗೊಂಡಿದೆ. ಈ ರೈಲು ಯೋಜನೆ ನಿರ್ಮಾಣದಲ್ಲಿ ಬಳಸಲಾಗ್ತಾ ಇರುವಂತಹ ಭಾಗಗಳು ನಮ್ಮ ದೇಶದ್ದೇ ಆಗಿವೆ. ಇದೊಂದು ಅತ್ಯಂತ ಖುಷಿ ವಿಚಾರ ಅಂತ ಹೇಳ್ಬೋದು. ಈ ಯೋಜನೆಗೆ ಬೇಕಾಗುವಂತಹ 98%ನಷ್ಟು ಭೂ ಸ್ವಾಧೀನ ಪೂರ್ಣಗೊಂಡಿರೋದ್ರಿಂದ ಹೈಸ್ಪೀಡ್ ರೈಲು ನಿಗಮಕ್ಕೆ ಮಹಾರಾಷ್ಟ್ರ ಸರ್ಕಾರದಿಂದ ಉತ್ತಮ ಬೆಂಬಲ ಸಿಕ್ಕಿದೆ. ಇನ್ನು ಗುಜರಾತ್ನಲ್ಲಿಯೂ ಕೂಡ ಈ ರೈಲು ಯೋಜನೆ ಕಾರ್ಯ ತೀವ್ರಗತಿಯಲ್ಲಿ ಸಾಗ್ತಾ ಇದೆ.
ಈ ಬುಲೆಟ್ ರೈಲಿನ ಮಾರ್ಗದ ಉದ್ದ ಒಟ್ಟು 508 ಕಿಲೋಮೀಟರ್ ಆಗಿರುತ್ತದೆ. ಇದು ಮಹಾರಾಷ್ಟ್ರದಲ್ಲಿ 156 ಕಿಲೋಮೀಟರ್, ಗುಜರಾತ್ನಲ್ಲಿ 351 ಕಿಲೋಮೀಟರ್ ಹಾಗೆ ದಾದ್ರಾ ಮತ್ತು ನಗರ ಹವೇಲಿ ಕೇಂದ್ರಾಡಳಿತ ಪ್ರದೇಶದ 2 ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಹಾಗೆ ಈ ರೈಲು ಯೋಜನೆ 21 ಕಿಲೋಮೀಟರ್ನಷ್ಟು ಸುರಂಗ ಮಾರ್ಗವನ್ನು ಕೂಡ ಒಳಗೊಂಡಿದೆ. ಇದರಲ್ಲಿ 7 ಕಿಲೋಮೀಟರ್ನಷ್ಟು ಸಮುದ್ರದೊಳಗಿನ ಸುರಂಗ ಮಾರ್ಗ ಆಗಿದೆ. ಗಂಟೆಗೆ 350 ಕಿಲೋಮೀಟರ್ ವೇಗದಲ್ಲಿ ಮುಂಬೈ ಹಾಗೂ ಗುಜರಾತ್ನ ಅಹಮದಾಬಾದ್ ಮಾರ್ಗವಾಗಿ ಹೋಗುವ ಈ ರೈಲು ಸುಮಾರು 12 ನಿಲ್ದಾಣಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ಈ ಬುಲೆಟ್ ರೈಲ್ ಯೋಜನೆಯಿಂದ ದೇಶಾದ್ಯಂತ ಆರ್ಥಿಕತೆ ಹಾಗೂ ವಿವಿಧ ಉದ್ಯೋಗದಲ್ಲಿ ಭಾರಿ ಬದಲಾವಣೆ ಉಂಟಾಗಲಿದೆ. ಇದರಿಂದ ಸುಮಾರು 1,20,000 ಉದ್ಯೋಗಗಳು ನಿರ್ಮಾಣವಾಗಲಿವೆ. ಈಗಾಗಲೇ 4,000 ನೇರ ಉದ್ಯೋಗಿಗಳನ್ನು ಬಳಸಿಕೊಂಡಿದ್ದು, ಇನ್ನು 20,000 ಪರೋಕ್ಷ ಉದ್ಯೋಗಗಳು ಸೃಷ್ಟಿ ಆಗಲಿವೆ. ಹಾಗೆಯೇ ಕಾರಿಡಾರ್ ಉದ್ದಕ್ಕೂ ನಗರ ಮತ್ತು ಕೈಗಾರಿಕೆಗಳಿಗೂ ಸಹ ಇದು ಉತ್ತೇಜನವನ್ನು ನೀಡಿದೆ ಮತ್ತು ಮಹಾನಗರಗಳ ನಡುವಿನ ಪ್ರಯಾಣ ಕೂಡ ಇದು ಸುಲಭ ಮಾಡಿದೆ. ಭಾರತ ಮತ್ತು ಜಪಾನ್ ನಡುವಿನ ಸಹಕಾರ ಒಪ್ಪಂದದ ಭಾಗವಾಗಿ ಜಪಾನ್ ಸರ್ಕಾರ ಭಾರತದ ಈ ಕ್ರಾಂತಿಕಾರಿ ರೈಲು ಯೋಜನೆಗೆ 0.05ನಿಂದ 0.1%ನಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಸುಮಾರು 88,000 ಕೋಟಿ ರೂಪಾಯಿಯನ್ನು ಸಾಲ ನೀಡಿದೆ. ಹಾಗೆ ಸಾಲದ ಮರುಪಾವತಿ ಅವಧಿಯನ್ನು ಕೂಡ 50 ವರ್ಷಗಳಿಗೆ ವಿಸ್ತರಣೆ ಮಾಡಿದೆ. ಮುಂಬೈ ಹಾಗೆ ಅಹಮದಾಬಾದ್ ನಗರಗಳ ನಂತರ ದೇಶಾದ್ಯಂತ ಎಲ್ಲ ದೊಡ್ಡ ದೊಡ್ಡ ನಗರಗಳನ್ನು ಸಂಪರ್ಕಿಸುವಂತೆ ಈ ಬುಲೆಟ್ ರೈಲು ಯೋಜನೆಯನ್ನು ಭಾರತ ಸರ್ಕಾರ ವಿಸ್ತಾರ ಮಾಡಲಿದೆ. ಇದಾಗಿತ್ತು ಭಾರತದಲ್ಲಿ ಬುಲೆಟ್ ರೈಲ್ ಯೋಜನೆ ಕಾರ್ಯದ ಬಗ್ಗೆ ಚಿಕ್ಕ ವಿವರಣೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.